ಮತ್ತೆ ಬೆಳಗಾವಿಯಲ್ಲಿ ಎಂಇಎಸ್ ಪುಂಡಾಟಿಕೆ. ಐದು ಗ್ರಾಮಗಳಲ್ಲಿ ಮಹಾರಾಷ್ಟ್ರ ರಾಜ್ಯ ನಾಮಫಲಕ ಅಳವಡಿಕೆ. ಹತ್ತು ಗ್ರಾಮಗಳಲ್ಲಿ ಮತ್ತೆ ನಾಮಫಲಕ ಹಾಕಲು ನಿರ್ಧಾರ. ಬೆಳಗಾವಿ ಮರಾಠಿಗರಿಗೆ Karnataka ದ ತಾರತಮ್ಯ. ಕನ್ನಡಿಗರ ಬೂಟಿನಡಿಯಲ್ಲಿ ಮರಾಠಿಗರನ್ನ ತುಳಿಯಲಾಗ್ತಾ ಇದೆ. ಸಾಮ್ನಾದಲ್ಲಿ ಕನ್ನಡಿಗರ ವಿರುದ್ಧ ಠಾಕ್ರೆ ಕಿಡಿ. ಅರ್ಕಾವತಿ ಡಿನೋಟಿಫಿಕೇಶನ್ ಪ್ರಕರಣ. ಶೆಟ್ಟರ್ ನೇತೃತ್ವದಲ್ಲಿ ಬಿಜೆಪಿ ಶಾಸಕಾಂಗ ಸಭೆ. ಸದನದಲ್ಲಿ ಇಂದೂ ಕೂಡ ಗದ್ದಲ ಮುಂದುವರಿಯುವ ಸಾಧ್ಯತೆ. ಶಿಕ್ಷಕನಿಂದಲೇ ನಡೆದಿತ್ತು ಅತ್ಯಾಚಾರ ಯತ್ನ. ಹದಿಮೂರು ದಿನಗಳ ಬಳಿಕ ವಿಬ್ಗಯಾರ್ ಇಂದು ಪುನರಾರಂಭ. ಸಹಜ ಸ್ಥಿತಿಗೆ ಮರಳಿದ ಶಾಲೆ. ತುಂಬಿ ಹರಿಯುತ್ತಿವೆ ನದಿ ತೊರೆಗಳು. ದುಬಾರಿಯಲ್ಲಿ ರಿವರ್ ರಾಫ್ಟಿಂಗ್ ಬಲು ಜೋರು. ಪ್ರವಾಸಿಗರಿಗೆ ಮುದ ನೀಡ್ತಾ ಇದೆ ಸಮುದ್ರಯಾನ.